ಪಾಂಚಜನ್ಯವು ಮೊಳಗೆ ಕರ್ಮಯೋಗದ ಕರೆಗೆ ಪಾಂಡವಗೆ ರೋಮಾಂಚನ, ಪಾಂಡವಗೆ ರೋಮಾಂಚನ. ಧರ್ಮ ಸಂರಕ್ಷಣೆಗೆ ರಾಷ್ಟ್ರ ಪುನರುನ್ನತಿಗೆ ಧರ್ಮವೇ ಅವತರಿಸಿದೆ. ನಾಳೆಗಳು ನಮದೆನಿಸಿವೆ ಭರವಸೆಯ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ. ನಮಗೋರ್ವಳಿ ತಾಯಿ ನಿತ್ಯ ವಾತ್ಸಲ್ಯಮಯಿ ಅವಳು ಸಲಹಿದ ಸುತರು ನಾವೆಂಬ ನೆನಪು ಬರದೆಂಬುದೇನಿಲ್ಲ ಎನ್ನ ಸಾಧನೆಯೆಲ್ಲ ತಾಯ ಗೌರವಕ್ಕೆ ಮುಡಿಪು, ತಾಯ ಗೌರವಕ್ಕೆ ಮುಡಿಪು. ಅರ್ಪಣೆಯೊಳಾನಂದ ನೇರ್ಪುಕೊಂಡಿಹುದಿಲ್ಲಿ ನಾಳೆಗಳು ನಮದೆನಿಸಿವೆ. ಕಪಟ ಮತಾಂತರ ಆಮಿಷ ಭಂಗಿಗಳಾರಿನ ನಾಡಿಯ ವ್ಯಾಪಿಸಿರೆ, ಸ್ವತ್ವವ ಮರೆತು ವಿದೇಶಿ ನೆಲೆಯ ಸ್ವಪ್ನಗಳೇ ಬದುಕನ್ನು ರೂಪಿಸಿರೆ. ವಿಭಜನೆ ವಿಘಟನೆ ನೈತಿಕ ಪತನಕ್ಕೆ ಧೈರ್ಯ ಮೇರುಗಳೇ ಕಂಪಿಸಿರೆ. ಮೃತ ಸಂಜೀವಿನಿ ಉತ್ತರವೆಂದರೆ ಹಿಂದುತ್ವದ ಉಸಿರೇ, ಹಿಂದುತ್ವದ ಉಸಿರೇ, ಹಿಂದುತ್ವದ ಉಸಿರೇ. ಎಲುದನಿಯು ಗುಡುಗುಡುಗಿ ಸೋಲು ಸೊಗಡಗಿ ನಾಳೆಗಳು ಭರವಸೆಯ ನಾಳೆಗಳು ಶತಕವಿದ ನಡೆದು ವೀರರಸ ಹೊಳೆವಂದಿಸಿದೆ. ಅರೆಕ್ಷಣದಿ ಸುತ್ತು ನಿರ್ಮಲವ ಮಾಡಿ ಅರ್ಥಗಳ ನಿತ್ತು ಕರುಣ ದೀಪಾದೀಪ ಅಷ್ಟದಳದ ಪದ್ಮದಲ್ಲಿರುವ ಜಿನನ ಭಜನೆ ಮಾಡೋಣ ಬನ್ನಿರೋ, ಈಶನ ಭಜನೆ ಮಾಡೋಣ ಬನ್ನಿರೋ.
ಭಾರತ ಮಾತೆಯ ರಕ್ಷಣೆಗಾಗಿ, ಸನಾತನ ಹಿಂದೂ ಧರ್ಮದ ಉದ್ಧಾರಕ್ಕಾಗಿ, ಧರ್ಮ ಸಂರಕ್ಷಣೆಗಾಗಿ ಹಿಂದೂ ಸಂಗಮ ಎರಡು ಕಡೆಗಳಿಂದ ಏಕಕಾಲದಲ್ಲಿ ಸಾಗಿ ಬರ್ತಿರುವಂತಹ ಶೋಭಾಯಾತ್ರೆ.
ಈ ಅಪರೂಪದ ಕ್ಷಣವನ್ನು ನೋಡಲಿಕ್ಕೆ ನಾಲ್ಕು ಕಣ್ಣು ಸಾಲದು.
ಬಂಧುಗಳೇ, ನಾವೆಲ್ಲರೂ ಅತ್ಯಧಿಕ ಸಂಖ್ಯೆಯಲ್ಲಿ ಪಾಲ್ಗೊಳ್ಳೋಣ.
ಬನ್ನಿ, ನಾವೆಲ್ಲರೂ ಒಂದಾಗೋಣ, ಒಟ್ಟಾಗೋಣ.
ಜಾತಿ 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 ಎಂಬ ಆಚಾರವನ್ನು ಬಿಟ್ಟು ಧರ್ಮ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳೋಣ.
ಪ್ರಭು ಮೈದಾನದತ್ತ ಸಾಗಿ ಬರ್ತಾ ಇದೆ ಭವ್ಯವಾದ ಶೋಭಾಯಾತ್ರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ರಾಮ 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 ರಾಮಚಂದ್ರ ಪ್ರಭು ರಾಮಚಂದ್ರ.
ಸನಾತನ ಹಿಂದೂ ಧರ್ಮದ ಪ್ರತೀಕವಾಗಿ ಭವ್ಯವಾದ ಶೋಭಾಯಾತ್ರೆ. ಒಂದು ಶೋಭಾಯಾತ್ರೆ ವಿಷ್ಣು ಸರ್ಕಲ್ನಿಂದ, ಇನ್ನೊಂದು ಜ್ಯೋತಿ ಸರ್ಕಲ್ನಿಂದ ಭವ್ಯವಾದ ಸಂಗಮ. ಹಿಂದೂಗಳಿಂದ ಹಿಂದೂಗಳಿಗೋಸ್ಕರ ಹಿಂದೂಗಳಿಗಾಗಿಯೇ ನಡೆಯುವಂತಹ ಪುಣ್ಯ ಕಾರ್ಯಕ್ರಮ.
ಭಾರತ ಮಾತೆಯ ರಕ್ಷಣೆಗಾಗಿ, ಭಾರತ ಮಾತೆಯ ಒಳಿತಿಗಾಗಿ, ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ನಾವೆಲ್ಲರೂ ಹಿಂದೂ ಸಂಗಮದಲ್ಲಿ ಪಾಲ್ಗೊಳ್ಳೋಣ. ಎದೆ ತಟ್ಟಿ ಗರ್ಜಿಸೋಣ, ಭುಜ ತಟ್ಟಿ ಗರ್ಜಿಸೋಣ, ತಾನೊಬ್ಬ ಹಿಂದೂ ಎಂದು ಗರ್ಜಿಸೋಣ. ಋಷಿಮುನಿಗಳ ತ್ಯಾಗದ ತಪಸ್ಸಿನ ಫಲವೇ ಬದುಕಿದ ಭಾರತ. ಭವ್ಯ ಭಾರತದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಧರ್ಮ ರಕ್ಷಣೆಯಲ್ಲಿ ಪಾಲ್ಗೊಳ್ಳೋಣ. ಸನಾತನ ಹಿಂದೂ ಧರ್ಮದಲ್ಲಿ, ಸನಾತನ ಹಿಂದೂ ಮಣ್ಣಿನಲ್ಲಿ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾವೆಲ್ಲರೂ ಒಗ್ಗರಣ ಧ್ವನಿಯಲ್ಲಿ ಪಾಲ್ಗೊಳ್ಳೋಣ. ಹೇಳಿ ಹೇಳಿ ಬಂಧುಗಳೇ, ದೇಶದ ಹಿತಕ್ಕಾಗಿ.
ಶಿವಾಜಿ ಮಹಾರಾಜ್ ಕಿ.
ಕೊರತೆ ಕಲುಷಗಳ ನಳೆದಳೆದು ಸರಿಯುತ್ತರ ಸುರಿ
ಮೂರು ವರ್ಷದ ಬಾಲಕನಿಂದ ಹಿಡಿದು ತೊಂಬತ್ತು ವರ್ಷದ ವಯೋವೃದ್ಧರವರೆಗೂ ಕೂಡ ಎಲ್ಲರೂ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ.
ಕಲುಷಗಳ ನಳೆದಳೆದು ಸರಿಯುತ್ತರ ಸುರಿ ಮಳೆಗರೆದು ಸರ್ವವ್ಯಾಪಿ
ಬನ್ನಿ, ಭವ್ಯವಾದ ಪೂರ್ಣಕುಂಭದ ಸ್ವಾಗತದೊಂದಿಗೆ
ಸಂಘಟನಾ ಬಲ ನಿರ್
ಮಾತೆಯರ ಸಾಲು ಸಾಗಿ ಬರ್ತಾ ಇದೆ.
ಸಂತತಿಯ ಕಲ್ಯಾಣ
ನೋಡಲು ನೂರು ಕಣ್ಣು ಸಾಲದು.
ಕುಟುಂಬ ರಚಿಸೋಣ.
ಬನ್ನಿ ಬನ್ನಿ, ಶೋಭಾಯಾತ್ರೆ ಸಾಗಿ ಬರ್ತಾ ಇದೆ.
ನಾನು
ಬನ್ನಿ, ನಮ್ಮೊಂದಿಗೆ ಪಾಲ್ಗೊಳ್ಳಿ.
ಸಲಿ ಜಗದುತ್ಥಾನ ಮಾತೆ ಭಾರತೀಯ ವೈಭವ ಸುದಿನ ಮೈದಾಳಲಿ ನೆಲದಭಿಮಾನ.
ಹಿಂದೂ ಧರ್ಮದ ಅಸ್ತಿತ್ವವನ್ನು ಪ್ರಕಟಿಸುವಂತ ಮೆರವಣಿಗೆ ಸಾಗಿ ಬರ್ತಾ ಇದೆ.
ವಸುಧಾ ರಚಿಸೋಣ ಮೊಳಗಲಿ ತಾಯ ಯಶೋಗಾನ.
ಗಂಗಾ ತುಂಗಾ ಪಯಸ್ವಿನಿ ನದಿಯ ಹರಿವಿಕೆಯಂತೆ ಸಾಗಿ ಬರ್ತಾ ಇದೆ.
ಸೋದರರೆ ಬನ್ನಿ ಬಾಂಧವರೇ ಹೃದಯ ಹೃದಯಗಳ ಬೆಸೆಯೋಣ. ಬನ್ನಿ ಸೋದರರೆ ಬನ್ನಿ ಬಾಂಧವರೇ ಹೃದಯ ಹೃದಯಗಳ ಬೆಸೆಯೋಣ.
ಅದ್ಭುತವಾದ ಶೋಭಾಯಾತ್ರೆ ಸಾಗಿ ಬರ್ತಾ ಇದೆ.
ರಚಿಸೋಣ ಮೊಳಗಲಿ
ಎರಡು ಕಡೆಯಿಂದ ಅದ್ಭುತವಾದ ಶೋಭಾಯಾತ್ರೆ.
ವಸುಧಾ
ಒಂದು ವಿಷ್ಣು ಸರ್ಕಲ್ ಇಂದ, ಇನ್ನೊಂದು
ಮೊಳಗಲಿ.
ಜ್ಯೋತಿ ಸರ್ಕಲ್ ಇಂದ. ಸುಳ್ಯದ ನಗರದ ಹಿಂದೂಗಳ ಅದ್ಭುತವಾದ ಶೋಭಾಯಾತ್ರೆ ಸಾಗಿ ಬರ್ತಾ ಇದೆ. ಸುಳ್ಯದ ಕ್ರೀಡಾಂಗಣಕ್ಕೆ ಸಾಗಿ ಬರ್ತಾ ಇದೆ. ಸನಾತನ ಹಿಂದೂ ಧರ್ಮದ ಭವ್ಯವಾದ ಶೋಭಾಯಾತ್ರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ. ಧರ್ಮದ ನೆಲೆಗಟ್ಟಿನಲ್ಲಿ ಬದುಕುತ್ತಿರುವಂತ ನಾವೆಲ್ಲರೂ ಭಾರತ ಮಾತೆಗೆ ಜೈ ಎನ್ನಿ. ಬೋಲೋ ಭಾರತ ಮಾತಾ ಕಿ, ಬೋಲೋ ಭಾರತ ಮಾತಾ ಕಿ. ಅವರಿವರು ಕಟ್ಟಿದ ದೇಶವಲ್ಲ, ಹಿಂದೂ ಮತಸ್ಥರು ಕಟ್ಟಿದ ದೇಶ, ಹಿಂದೂ ಮತಸ್ಥರು ಕಟ್ಟಿದಂತಹ ದೇಶ ಭಾರತ ದೇಶ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಸಾಗಿ ಬರೋಣ. ಬೋಲೋ ಭಾರತ ಮಾತಾ ಕಿ.
ಕಲಶವನ್ನ ತಮ್ಮ ಬಳಿ ಬಳಿ ಇರಿಸಿಕೊಳ್ಬೇಕು. ತಮ್ಮ ಕಲಶಗಳಿಗೆ ತಾವೇ ಜವಾಬ್ದಾರರಾಗಿರ್ತೀರಿ.
ಶೋಭಾಯಾತ್ರೆಯಲ್ಲಿ ಸಾಗಿ ಬಂದಂತಹ ಎಲ್ಲ ಮಾತೆಯರಿಗೆ, ಮಹನೀಯರಿಗೆ ಪಾನೀಯದ ವ್ಯವಸ್ಥೆ ಇದೆ. ತಾವೆಲ್ಲರೂ ಪಾನೀಯವನ್ನ ಸ್ವೀಕರಿಸಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ತಿದ್ದೇವೆ. ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಂತಹ ಎಲ್ಲರಿಗೂ ಕೂಡ ಪಾನೀಯದ ವ್ಯವಸ್ಥೆ ಇದೆ. ತಾವೆಲ್ಲರೂ ಪಾನೀಯವನ್ನ ಸ್ವೀಕರಿಸಬೇಕು. ಅದಾದ ಬಳಿಕ ವೇದಿಕೆಯ ಮುಂಭಾಗದಲ್ಲಿ ತಾವೆಲ್ಲರೂ ಆಸೀನರಾಗಬೇಕು ಅಂತ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ತಿದ್ದೇವೆ. ಪಾನೀಯವನ್ನ ಸ್ವೀಕರಿಸಿ ವೇದಿಕೆಯ ಮುಂಭಾಗದಲ್ಲಿ ತಾವು ಆಸೀನರಾಗಬೇಕು.
ದೀಪವನ್ನ ಇದೀಗ ಪ್ರಜ್ವಲಿಸ್ತಾ ಇದ್ದಾರೆ.
ಸಭಾಸ್ಥಾನದಲ್ಲಿರುವಂತಹ ಎಲ್ಲ ಅಭ್ಯಾಗತರು ಇದೀಗ ತಾಯಿ ಭಾರತಿಗೆ ಪುಷ್ಪಾರ್ಚನೆಯನ್ನ ಮಾಡಬೇಕು. ಬಿಡಿ ಪುಷ್ಪಗಳ ದಳಗಳನ್ನ ಅರ್ಚಿಸಿ ಆಕೆಯ ಅನುಗ್ರಹ ಆಶೀರ್ವಾದವನ್ನ ಭಿನ್ನವಿಸುವಂತಹ ಸಮಯ. ಅಭ್ಯಾಗತರು ಇದೀಗ ತಾಯಿ ಭಾರತಿಗೆ ಪುಷ್ಪ.
ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ. ಬೆಳೆದು ನಿಂತ ವನಸಿರಿಯು ಕಣ್ಗೊಳಿಪ ಬೃಂದಾವನ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು.
ಶಾಲುಗಳನ್ನ ತಮ್ಮ ಕೈಯಲ್ಲಿ ಹಿಡ್ಕೊಳ್ಬೇಕು. ಒಂದು ಘೋಷಣೆಗೆ ಎಲ್ಲರೂ ಶಾಲುಗಳನ್ನ ಮೇಲಕ್ಕೆ ಹೀಗೆ ತಿರುಗುತ್ತಾ ನಾನು ಹೇಳಿದಾಗೆ ತಾವೆಲ್ಲರೂ ಕೂಡ ಹೇಳಬೇಕು ಅಂತ ಹೇಳುವಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಹಾರಲಿ ಹಾರಲಿ ಹಾರಿ ಹಾರಾಡಲಿ, ಸಾವಿರ ಸಾವಿರ ಕೇಸರಿ ಧ್ವಜಗಳು, ಅದಕಂಡು ಹೆದರಲಿ ಹೆದರಿ ನಡುಗಲಿ ದೇಶದ್ರೋಹಿ ಶಕ್ತಿಗಳು. ಆತ್ಮೀಯರೇ, ನಮ್ಮ ಸುಳ್ಯದ ಈ ಒಂದು ಹಿಂದೂ ಸಂಗಮ ಕಾರ್ಯಕ್ರಮಕ್ಕಾಗಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ನಮ್ಮ ಹಿರಿಯರು ಸುಳ್ಯದಲ್ಲಿ ಹಾಕಿಕೊಟ್ಟಂತ ಆ ಭದ್ರ ಬುನಾದಿಯಿಂದ ನಾವು ಈ ಕಾರ್ಯಕ್ರಮವನ್ನು ಇವತ್ತು ಮಾಡಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಒಂದಷ್ಟು ಮಹನೀಯರು ಸುಳ್ಯದಲ್ಲಿ ಈ ಸಂಘಟನೆ ಬಗ್ಗೆ ಏನ್ ಮಾಡಿದ್ದಾರೆ ಅದನ್ನ ಹೇಳುವುದಕ್ಕೆ ನಾನು ಸಂತೋಷವನ್ನು ಪಡ್ತಾ ಇದ್ದೇನೆ. ಶ್ರೀಯುತ ಬಾಳಕಾನ ವೆಂಕಟರಮಣ ಭಟ್ಟಿಯವರು ಅರವತ್ತೆಂಟು ಅರವತ್ತೊಂಬತ್ತನೆಯ ಆ ಇಸವಿಯಲ್ಲಿ ನಮ್ಮ ಈ ಸುಳ್ಯ ತಾಲೂಕಿಗೆ ಬಂದು ಪ್ರಚಾರಕರಾಗಿ ಬರ್ತಾರೆ. ಇಲ್ಲಿ ಕೆಲವು ಮನೆಗಳನ್ನು ಸಂಪರ್ಕ ಮಾಡಿ ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ಆ ಒಂದು ಸಂಘಟನೆಗೆ ಭದ್ರ ಬುನಾದಿಯನ್ನ ಹಾಕ್ಲಿಕ್ಕೆ ಅವರು ಶುರು ಮಾಡ್ತಾರೆ. ಅವರ ಜೊತೆಯಲ್ಲಿ ಬಂದಂತ ಇನ್ನೊಬ್ಬರು ಪ್ರಚಾರಕರು ಶ್ರೀಯುತ ರಾಮಪ್ಪ ಇ ಎಚ್, ಇವರು ಸಾಗರದವರು. ಇವರು ಇಲ್ಲಿ ಬಂದು ಪ್ರಚಾರಕರಾಗಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. Sullia ತಾಲೂಕಿನ ಮೊದಲ ಕಾರ್ಯವಾಹರಾಗಿ ಶ್ರೀಯುತ ಪುಟ್ಟಪ್ಪಯ್ಯ ಕಾರಂತ್, ಇವರು Sullia ತಾಲೂಕು ಮತ್ತು ಕಾಸರಗೋಡು ಎರಡು ತಾಲೂಕುಗಳ ಕಾರ್ಯವಾಹರಾಗಿ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ Sullia ತಾಲೂಕನ್ನ ಗಮನಿಸ್ತಾರೆ. Sullia ತಾಲೂಕಿನಿಂದ ಬೇರೆ ಕಡೆಗೆ ಸಂಘಟನೆ ಮಾಡುವುದಕ್ಕಾಗಿ ಹೋದಂತ ಪ್ರಚಾರಕರು ಶ್ರೀಯುತ ರಾಮಚಂದ್ರ ನಾಯಕ್ ಅವರನ್ನು ನಾವು ಚಂದ್ರು ಟೈಲರ್ ಅಂತೇಳಿ ಕರಿತೇವೆ. ಹಲವಾರು ವರ್ಷಗಳ ಕಾಲ ಅವರು ಈ ಸಂಘಟನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಮತ್ತೆ ತಮ್ಮ ಮನೆಗೆ ಬರ್ತಾರೆ. ಆನಂತರ ವಿಸ್ತಾರಕ್ಕಾಗಿ ಕೆಲಸ ಮಾಡಿದವರು ನಮ್ಮ ಕೊಡಿಯಲ ಬೈಲಿನ ಗಂಗಾಧರ ವಾಗ್ಲೆ ಅವರು ಬೇರೆ ಕಡೆಗೆ ಹೋಗಿ ವಿಸ್ತಾರಕರಾಗಿ ಕೆಲಸವನ್ನ ಮಾಡ್ತಾರೆ. ಇದಲ್ಲದೆ Sullia ನಗರದಲ್ಲಿ ಸಂಘಟನೆಯ ಕೆಲಸ ಮಾಡುವುದಕ್ಕಾಗಿ ತಮ್ಮ ಮನೆಯನ್ನ ಕೊಟ್ಟುಕೊಂಡು ಅದರ ಜೊತೆಯಲ್ಲಿ ಸಂಘಟನೆಯೊಂದಿಗೆ ಜೋಡಿಸಿಕೊಂಡಂತ ವ್ಯಕ್ತಿಗಳು ಶ್ರೀಯುತ ಪುರುಷೋತ್ತಮ ಪ್ರಭು, ಶ್ರೀಯುತ ಪುಟ್ಟಪ್ಪ ಜೋಶಿ, ಧನಂಜಯ ವಾಗ್ಲೆ, ದಾಮೋದರ ಪ್ರಭು, ಇವರೆಲ್ಲರೂ ಕೂಡ Sullia ನಗರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆ ಸಂಘಟನೆಗಾಗಿ ಮೊದಲ ದಿನಗಳಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿ.
Sullia ತಾಲೂಕಿನ ಹದಿನಾಲ್ಕು ಮಂಡಲಗಳಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮ ಸಂಘಟಿಸಲ್ಪಟ್ಟಿದೆ. ಮೂಲಕ ಆ ಮೂಲಕ ಭಾರತದ ಸಾರ್ವಭೌಮತೆ, ಸಾಮರಸ್ಯ, ಸಮೃದ್ಧಿ, ಪರಿಸರ ಸಂರಕ್ಷಣೆ, ಸಮಾನತೆಯ ದೇಶೀಯತೆ, ಕೌಟುಂಬಿಕ ಐಕ್ಯತೆಗಳ ಪಂಚಸೂತ್ರಗಳನ್ನು ಜನಮಾನಸಕ್ಕೆ ತಲುಪಿಸುವ ಉದ್ದೇಶವನ್ನು ಹೊಂದಿ ಇವತ್ತು ಈ ಹಿಂದೂ ಸಂಗಮ ಸಂಘಟಿಸಲ್ಪಟ್ಟಿದೆ. ನಾವು ಪ್ರೀತಿಸುವ ನಮ್ಮ ಸುಳ್ಯದ ಬಗ್ಗೆ ನಾನು ಎರಡು ಮಾತುಗಳನ್ನು ಹೇಳಬೇಕು. Sullia ಎಂಬುದು ಕೇವಲ ಪಟ್ಟಣವಲ್ಲ, ಸುಮಾರು ಇಪ್ಪತ್ತೆಂಟು ಸಾವಿರ ಜನರಿರುವ ಒಂದು ಭಾವನೆ. ಹದಿಮೂರರಿಂದ ಹದಿನೇಳನೇ ಶತಮಾನದವರೆಗೆ ಬಲ್ಲಾಳರು, ಐಖೇರಿ ನಾಯಕರು ಹಾಗೂ ಕೊಡಗಿನ ರಾಜರು ಈ ಈ ಭಾಗವನ್ನು ಆಳಿದರು. ಬ್ರಿಟಿಷರ ವಿರುದ್ಧ ನಮ್ಮವರೇ ದಂಗೆ ಎದ್ದು ಅಮರ ಕ್ರಾಂತಿಯ ದಂಗೆ ಎಂದು ಪ್ರಸಿದ್ಧರಾಗಿ ನಾವು ಚರಿತ್ರೆಯಲ್ಲಿ ದಾಖಲಾದೆವು. ಚೆನ್ನಿಗರಾಯ ಬಲ್ಲಾಳ್ ಸುಳ್ಯದಲ್ಲಿ ದೇವಾಲಯವನ್ನು ಕಟ್ಟಿಸಲು ಆರುನೂರು ವರ್ಷಗಳ ಹಿಂದೆ ನಿವೇಶನವನ್ನು ಅರಸುತ್ತಾ ಬಂದಾಗ ಆತನಿಗೆ ಕಂಡದ್ದು ಒಂದು ಅಪರೂಪದ ದೃಶ್ಯ. ಒಂದೇ ಕಡೆಯಲ್ಲಿ ಹಸು ಮತ್ತು ಹುಲಿ ಇದ್ದಂಥ ಒಂದು ದೃಶ್ಯವನ್ನು ನೋಡ್ತಾರೆ. ಆ ದೃಶ್ಯ ನೋಡಿದ ಮೇಲೆ ಇದೇ ನಿವೇಶನದಲ್ಲಿ ನಾನು ದೇವಸ್ಥಾನವನ್ನು ಕಟ್ತೇನೆ ಅನ್ನುವಂತಹ ಸಂಕಲ್ಪದೊಂದಿಗೆ ಶ್ರೀ ಚೆನ್ನಕೇಶವನ ದೇವಸ್ಥಾನವನ್ನು ನೆಲೆಗೊಳಿಸ್ತಾರೆ. ಅಂತಹ ಒಂದು ವಿಶಿಷ್ಟವಾದ ಇತಿಹಾಸ ಇರುವಂತಹ ದೇಶ ಇದು, ಭಾಗ ಇದು Sullia.
ಇಲ್ಲಿ ಒಂದು ವಿಶೇಷವಾದ ಸೊಗಡಿದೆ. ಹಳ್ಳಿಯ ಮುಗ್ಧತೆಯನ್ನು ಇಲ್ಲಿ ಕಾಣಬಹುದು, ಪಟ್ಟಣದ ಸೌಲಭ್ಯಗಳನ್ನು ಇಲ್ಲಿ ಪಡೆಯಬಹುದು. ಕೊಯ್ಕುಳಿ, ದುಗಲಡ್ಕ, ಕುಂಟಿಕಾನ, ಬಸ್ಮಡ್ಕ, ಕಲ್ಲಮುಟ್ಲು, ಬೂಡು, ಕುರುಂಜಿ, ಕೇರ್ಪಳ, ಶ್ರೀರಾಂಪೇಟೆ, ಬಾಳೆಮುಕ್ಕಿ, ಓಡಬಾಯಿ, ಜಟ್ಟಿಪಳ್ಳ, ಅಂಬಟಡ್ಕ, ಗಾಂಧಿನಗರ, ಕನಿಕರಪಳ್ಳ ಮುಂತಾದ ಪ್ರದೇಶಗಳಲ್ಲಿ ನಾವು ಹಿಂದೂ ಸಮಾಜದ ಬಾಂಧವರು ವಾಸಿಸುತ್ತಿದ್ದೇವೆ. ನಮ್ಮ ಊರಿನ ಜೀವನದಿ ಪಯಸ್ವಿನಿ ಚಂದ್ರಗಿರಿ ಸೇರುವ ಹಾದಿಯಲ್ಲಿ ಇಡೀ ಸುಳ್ಯವನ್ನು ಹಸಿರಾಗಿಸುತ್ತಾ ಎಂದೂ ಬತ್ತದ ಪ್ರೀತಿಯ ಸೆಲೆಯಾಗಿದ್ದಾಳೆ. ಸುಳ್ಯದ ಭಕ್ತ ಜನರ ಆರಾಧನಾ ಕೇಂದ್ರವಾಗಿ ಶ್ರೀ ಚೆನ್ನಕೇಶವ ಹಾಗೂ ಕಾಯರ್ತೋಡಿಯ ಮಹಾವಿಷ್ಣು ದೇವರುಗಳು ನೆಲೆಸಿದ್ದಾರೆ. ಸಂಕ್ರಮಣ ದಿನಗಳಲ್ಲಿ ಭಗವತಿಯ ಕೃಪೆ, ಕೊರಗಜ್ಜ ದೈವಗಳ, ಆದಿಮುಗೇರ್ಕಳ ಸ್ಥಾನಗಳ ನಂಬಿಕೆ ನಮಗಿದೆ. ನೂರ ಒಂದು ಮಲದೈವಗಳು ಕನ್ನಡದಲ್ಲಿ ನಡೆಸುವ ಜಾಲಾಟಗಳಲ್ಲಿ ನನ್ನ ನಮ್ಮ ನಂಬಿಕೆಗೆ ಇಂಬು ಕೊಟ್ಟು ನಮ್ಮನ್ನು ರಕ್ಷಿಸುತ್ತಿವೆ ಅನ್ನುವಂಥ ಭಾವನೆ ನಮಗೆ ಬಂದಿವೆ. ಶತಮಾನ ಕಂಡ ಸರ್ಕಾರಿ ಶಾಲೆಗಳಿವೆ ಹಾಗೂ ಶ್ರೀ ಕುರುಂಜಿಯವರು ಸ್ಥಾಪಿಸಿದ ಮಹೋನ್ನತ ವಿದ್ಯಾಸಂಸ್ಥೆಗಳು ಎಲ್ಲೆಡೆಯಿಂದ ಈ ಭಾಗಕ್ಕೆ ಜನರನ್ನು, ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತಿದೆ. ಕೆ ವಿ ಜಿಯವರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಹಾಗೂ ಅನೇಕ ಖ್ಯಾತ ವೈದ್ಯರುಗಳ ಸೇವೆ ನಮಗೆ ಸದಾ ಲಭ್ಯವಿದೆ. ಕೃಷಿ ಪ್ರಧಾನವಾದ ಈ ಭಾಗದಲ್ಲಿ ಗೇರು, ಅಡಿಕೆ, ತೆಂಗು, ಕೊಕ್ಕೋ, ಕಾಳುಮೆಣಸು ಅತ್ಯಧಿಕ ಪ್ರಮಾಣದಲ್ಲಿ ಈ ಜಿಲ್ಲೆಯಲ್ಲಿ ಬೆಳೆಯುವ ಪ್ರದೇಶ ನಮ್ಮದು ಅನ್ನುವಂಥ ಹೆಮ್ಮೆ ನಮಗಿದೆ. ರಬ್ಬರ್ ಕಾರ್ಖಾನೆ ಇದೆ, ಕಾರ್ಮಿಕರ ದಂಡಿದೆ. ರಿಕ್ಷಾ, ಕಾರು, ವ್ಯಾನ್ಗಳ ಸಹಸ್ರಾರು ಸಂಖ್ಯೆಯಲ್ಲಿ ಸೇವೆಯಲ್ಲಿ ನಿರತರಾಗಿವೆ. ಕಮ್ಮಿಲದ ಸಾಬೂನು ಕಾರ್ಖಾನೆ, ನಿಸರ್ಗ ಮಸಾಲ ಪುಡಿ, ಆಯುಷ್ ಶಿಲ್ಪ ಮುಂತಾದ ಖಾಸಗಿ ಉದ್ಯಮಗಳು ಅನೇಕರಿಗೆ ಉದ್ಯೋಗವನ್ನು ಸೃಷ್ಟಿಸಿದೆ. ರೈತರ ಮಿತ್ರನಾಗಿರುವ ಕಾಮಧೇನುನಂತಿರುವ ಸಿ ಎ ಬ್ಯಾಂಕ್ ಇದೆ. ಜೊತೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸೇವೆ ನಮಗೆ ಲಭ್ಯವಾಗಿವೆ. ಯಕ್ಷಗಾನದ ಗಂಡು ಕಲೆಯನ್ನು ಬೆಳೆಸುವಲ್ಲಿ ಶೇಖರ ಮಣಿಯಾಣಿ, ಕೋಡ್ಲ ಗಣಪತಿ ಭಟ್, ಬಾಲಕೃಷ್ಣ ನಾಯರ್ ಮುಂತಾದವರು ಶ್ರಮಿಸುತ್ತಿದ್ದಾರೆ. ಭರತನಾಟ್ಯದಲ್ಲಿ ವಿದ್ಯಾಶ್ರೀ ರಾಧಾಕೃಷ್ಣ ಅಂತ ಅನೇಕರು ಇಲ್ಲಿ ಆ ತರಗತಿಗಳನ್ನು ನಡೆಸುವ ಮೂಲಕ ಭರತನಾಟ್ಯದ ಬಗ್ಗೆ ಜನರ ಪ್ರೀತಿಯನ್ನು ಉದ್ದೀಪನಗೊಳಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ.
ಹಿಂದೂ ಸಂಗಮ ಮತ್ತು ಶೋಭಾಯಾತ್ರೆ ಈ ಒಂದು ಪರಿಕಲ್ಪನೆಯೊಂದಿಗೆ ಇವತ್ತು ನಾವೆಲ್ಲ Sullia ನಗರದ, ವಿಶೇಷವಾಗಿ ನಗರದ ಹದಿನಾಲ್ಕು ಉಪವಸತಿಗಳ ಎಲ್ಲ ಹಿಂದೂ ಬಾಂಧವರು ಇಲ್ಲಿ ಇವತ್ತು ನೆರೆದಿದ್ದೇವೆ. ಈಗಾಗಲೇ ಪ್ರಸ್ತಾವನೆಯಲ್ಲಿ ಹೇಳಿದ್ರು, ಸಂಘಟನೆ ನಡೆದು ಬಂದ ದಾರಿ, ಅದಕ್ಕೆ ಒತ್ತಾಸೆಯಾಗಿ ನಿಂತಹ ಅನೇಕ ಮಹನೀಯರ ಹೆಸರುಗಳನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಪಾಲಿಗೆ ಪ್ರಾರ್ಥ ಸ್ಮರಣೀಯರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಹಿಂದೂ ಚಿಂತನೆಯಲ್ಲಿ ತಾಯಂದಿರಿಗೆ ವಿಶೇಷವಾದಂತ ಒಂದು ಸ್ಥಾನ ಇದೆ. ಮಾತೃ ದೇವೋ ಭವ ಎನ್ನುವಂತ ಮಾತು ಅಂದ್ರೆ ತಾಯಿಗೆ ಮೊದಲ ಪ್ರಣಾಮ ಸಲ್ಲುತ್ತದೆ, ನಂತರ ಇತರರಿಗೆ. ಹಾಗಾಗಿ ನಾವು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ, ಹಿಂದೂ ಚಿಂತನೆಯಲ್ಲಿ ತಾಯಂದಿರಿಗೆ, ಮಾತೆಯರಿಗೆ ವಿಶೇಷವಾದಂತ ಒಂದು ಗೌರವವನ್ನ ಸಲ್ಲಿಸ್ತೇವೆ. ನಮ್ಮ ಹಿಂದೂ ಚಿಂತನೆಯಲ್ಲಿ ಪ್ರಕೃತಿ ಹೆಣ್ಣು, ಭೂಮಿ ಹೆಣ್ಣು, ನದಿ ಹೆಣ್ಣು, ವಿದ್ಯೆಗೆ ಸರಸ್ವತಿ, ದುಡ್ಡಿಗೆ ಲಕ್ಷ್ಮಿ, ಧೈರ್ಯಕ್ಕೆ ದುರ್ಗೆ, ಎಲ್ಲವೂ ಕೂಡ ಸ್ತ್ರೀ ಸ್ವರೂಪಿಣಿ ಅಂತ ಹೇಳ್ಬೋದು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಮ್ಮ ಹಿಂದೂ ಚಿಂತನೆಯನ್ನ ನಾವಿವತ್ತು ಮತ್ತೊಮ್ಮೆ ನೆನಪು ಮಾಡ್ಕೊಳ್ಬೇಕಾಗಿದೆ.
ಹಿಂದೂ ಸಂಗಮ ಹೊಸತೇನೂ ಅಲ್ಲ. ಪ್ರಾಯಶಃ ಹಿಂದೆ ಅನೇಕ ಕಾರ್ಯಕ್ರಮಗಳು ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಇನ್ನೂ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿ ನಡೆದಿದ್ದಿರಬಹುದು. ಆದರೆ ಇವತ್ತಿನ ಕಾರ್ಯಕ್ರಮ ಯಾಕಾಗಿ ಪ್ರಾಸ್ತಾವಿಕದಲ್ಲಿ ಉಲ್ಲೇಖ ಮಾಡಿದರು, ವಿಷಯ ತಿಳಿಸಿದರು, ಅದಕ್ಕೆ ಪೂರಕವಾಗಿ ಕೆಲವು ಸಂಗತಿಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹಿಂದೂಗಳೇ ಹಿಂದೂಗಳ ಸಲುವಾಗಿ ಹಿಂದೂ ಸಂಗಮ ನಮ್ಮ ನಗರದಲ್ಲಿ ಇವತ್ತು ನಡೀತಾ ಇದೆ. ಪುನಃ ನಾನೊಬ್ಬ ಹಿಂದೂ ಅನ್ನುವುದನ್ನು ನೆನಪು ಮಾಡಿಕೊಳ್ಳುವ ಜಾಗೃತಿಯ ಸಲುವಾಗಿ ನಾವೆಲ್ಲ ಸೇರಿದ್ದೀವಿ. ಮರ್ತಿಲ್ಲ, ಆದರೆ ಪುನಃ ನೆನಪು ಮಾಡಿಕೊಳ್ಳುವ ಜಾಗೃತಿ ಯಾತಕ್ಕಾಗಿ? ಜಾಗೃತಿಯಿಂದ ಮುಂದೆ ಸಂಘಟನೆ ಮಾಡಬೇಕು. ಸಂಘಟನೆ ಯಾತಕ್ಕಾಗಿ? ಸಂಘಟನೆಯಿಂದ ಒಂದು ಶಕ್ತಿ, ಶಕ್ತಿ ಯಾತಕ್ಕಾಗಿ? ಶಕ್ತಿ ಬದಲಾವಣೆಗೋಸ್ಕರ. ಆಚರಣೆಯಿಂದ ಬದಲಾವಣೆ, ಶಕ್ತಿಯಿಂದ ಆಚರಣೆ, ಆಚರಣೆಯಿಂದ ಬದಲಾವಣೆ. ಈ ಬದಲಾವಣೆಗೋಸ್ಕರ ನಾವೆಲ್ಲ ಸೇರಿ. ಈ ಹಿಂದೂ ಅಂದ್ರೆ ಏನು? ಜಾತಿನ, ಪೂಜಾ ಪದ್ಧತಿನ, ಮತ, ಸಂಪ್ರದಾಯ, ಪಂಥ, ಪರಂಪರೆ, ಇದರಲ್ಲಿ ಎಲ್ಲರೂ ಸೇರುತ್ತಾ ಇದೊಂದು ಕೇಳಿದ್ರೆ ಇವೆಲ್ಲವನ್ನು ದಾಟಿ ನಿಂತಿರುವಂಥದ್ದು, ಮೇಲೆ ನಿಂತಿರುವಂಥದ್ದು, ಇನ್ನೂ ಬೃಹತ್ತಾಗಿರುವಂಥದ್ದು ಹಿಂದೂ ಎನ್ನುವಂಥದ್ದು ಒಂದು ಧರ್ಮ. ಧರ್ಮ ಅನ್ನುವುದಕ್ಕೆ ಯಾವುದೇ ಭಾಷಾಂತರ ಇಲ್ಲ. ರಿಲಿಜನ್ ಅನ್ನುವಂಥದ್ದು ಹಿಂದೂ ಧರ್ಮ ಅಲ್ಲ. ಹಾಗಾಗಿ ಧರ್ಮ ಅನ್ನುವುದರ ಭಾಷಾಂತರ ರಿಲಿಜನ್ ಅಲ್ಲ. ರಿಲಿಜನ್ ಅಂದ್ರೆ ಒಂದು ಮತ. ಒಂದು ಮತ ಅಂತ ಹೇಳಿದ್ರೆ ಅದಕ್ಕೆ ಒಬ್ಬ ಸ್ಥಾಪನೆಯ ಪ್ರವಾದಿ ಇರ್ತಾನೆ, ಅವರು ಅನುಸರಿಸಬಹುದಾದ ಒಂದು ಧಾರ್ಮಿಕ ಗ್ರಂಥ ಇರುತ್ತೆ, ಅವರೇ ಮಾಡಬಹುದಾದ ಒಂದು ಪೂಜಾ ಪದ್ಧತಿ ಇರುತ್ತೆ. ಈ ಮೂರು ಸಂಗತಿಗಳು ಇರುವಂಥ ಒಂದು ಮತ, ಅದನ್ನು ಅನುಸರಿಸಬಹುದಾದ ಮತಾವಲಂಬಿಗಳು. ಆದರೆ ಹಿಂದೂ ಅನ್ನುವಂಥದ್ದು ಈ ರೀತಿಯದ್ದಲ್ಲ, ಇದಕ್ಕಿಂತ ಭಿನ್ನವಾಗಿದೆ. ಸುಪ್ರೀಂ ಕೋರ್ಟಿನ ವ್ಯಾಖ್ಯೆಯ ಪ್ರಕಾರ ಹಿಂದೂ ಅನ್ನುವಂಥದ್ದು ಮತ ಸಂಪ್ರದಾಯ ಅಲ್ಲ, ಇದೊಂದು ಜೀವನ ಪದ್ಧತಿ ಅಂತ ಹೇಳಿ, ವೇ ಆಫ್ ಲೈಫ್. ಪೂಜಾ ವಿಧಾನ ಅಲ್ಲ, ಬದುಕುವ ರೀತಿ ಇದು.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ Kajaria six by four size tiles. ಇದೆಲ್ಲಾನು premium quality four by two wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. Four by two glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು six by four digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತನೂ ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around two hundred kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.